ಅದು ಅದ್ರ ಕೆಪಬಿಲಿಟೀಸೇ ಬೇರೆ ಇದೆ, ಮುರ್ರಾ ಕೆಪಬಿಲಿಟಿನೇ ಬೇರೆ ಇದೆ. ಸೊ ನೀವು ಯಾವಾಗ ಸೆಲೆಕ್ಷನ್ ಈ ಮಾರ್ಕೆಟ್ ಹೋದ್ರೆ ಅದು ಯಾವ್ದು ನೀವು ತಿಳ್ಕೊಬೇಡಿದ್ದು ಹರಿಯಾಣ. ಯಾರು ಕೇಳಿದ್ರೆ ಹೇಳ್ರಿ ಅದು ಹರಿಯಾಣ ಮುರ್ರಾನೇ ಅಂತಾರೆ. ರೇಟ್ ಒಂದು ಲಕ್ಷ ರೂಪಾಯಿ ಮೇಲಿನ ಕೊಡ್ತಾರೆ, ಕಡಿಮೆ ಕೊಡಲ್ಲ. ಮೇಲೆ ನಾಲ್ಕು ಲಕ್ಷವರೆಗೆ, ನಾಲ್ಕರಿಂದ ಆರು ಗುಂಡು ಕೋಡಿದೆ, ನೋಡೋಕ್ಕೆಲ್ಲ ಮುರ್ರಾ ಥರ ಕಾಣ್ತಾ ಇದೆ, ಮುರ್ರಾನೇ ಅಂದ್ಬಿಡ್ತಾರೆ. ಅದು ಆಗ್- ಆಗೋದಿಲ್ಲ. ಆ್ಯಕ್ಚುಲಿ ಒರಿಜಿನಲ್ ಪಾಯಿಂಟ್ ಇರೋದು ಮುರ್ರಾ ಹರಿಯಾಣ ರೀ. ಹರಿಯಾಣ ಮಾಲ್ ಬಂದಿರೋದು ಆ್ಯಕ್ಚುಲಿ ಹರಿಯಾಣದಾಗೂ ಮೋಸ ನಡೀತಾ ಇದೆ. ಹರಿಯಾಣ ಮಾಲೆ ಅಂತ ನರಗಳು, ಹಾಲಿನ ನರಗಳು ಯಾವ ಥರ ಇದೆ ಅಥವಾ ಕುತ್ತಿಗೆ ಎಮ್ಮೆ ತರ್ತಾ ಇದ್ದೀನಿ ಮುರ್ರಾ ಅಂದ್ರೆ ಆಗೋದಿಲ್ಲ, ಅದು ಮುರ್ರಾನೇ ಅಲ್ಲ. ಅದು ಒಂದು ಲಕ್ಷ ಸಿಗ್ತಾ ಇದೆ, ನೀವು ಅದಕ್ಕಿಂತ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ, ಎಂಬತ್ತು ತೊಂಬತ್ತು ಒಂದು ಲಕ್ಷ ಮಾಡ್ತಾ ಇದ್ರೆ ಮುರ್ರಾನೇ ಅಲ್ಲ ಅದು. ಹೇಳ್ತಾ ಇದು ಫ್ಯಾಕ್ಟ್ ಅದು. ಇದು ಒರಿಜಿನಲ್ ಮುರ್ರಾ ಇರೋದು, ಆ, ಆ, ತರೋದು, ಲೋಡಿಂಗ್ ತರೋದು, ಎಲ್ಲಿಂದ ತರ್ತಾ ಇದಾರೆ, ಏನು ತರ್ತಾರೆ ಫ್ಯಾಕ್ಟ್. ಇಲ್ಕಂದ್ರೆ ಅವರು ಅವರೇ ಕೊಡಿಸ್ಕೊಡ್ತಾ ಇದ್ದಾರೆ, ಅವ್ರ ಜೋಡಿನೇ ಹೋಗಿ ಅಲ್ಲಿ ತೊಂಬೋದು ಬೆಸ್ಟು. ನೀವು ಖುದ್ದಾಗಿ ಹೋಗಿ ತೋರ್ಬೇಕು. ಒರಿ ಒರಿಜಿನಲ್ ಪಾಯಿಂಟ್ ಎಲ್ಲಿದೆ? ಹರಿಯಾಣದ ಮಾಲು, ಹರಿಯಾಣ ಮಾಲ್ ಎಲ್ಲಿಂದ, ಅವ್ರು ಎಲ್ಲಿಂದ ಕಲೆಕ್ಷನ್ ಇದೆ, ಯಾವುದು ಎಲ್ಲಿ ಯಾವ್ದು ಬ್ರೀಡು, ಅಥವಾ ನಮ್ಮ ಬಿಜಾ ಲಕ್ಷ ಹೋಗ್ತಾರೆ ರೇಟ್ ಒಂದು ಮುರ್ರಾ ಎಮ್ಮಿ ರೇಟ್ಗಳು ಕ್ಯಾಪಬಿಲಿಟೀಸು ಅದ್ರ ಸ್ಟ್ರಕ್ಚರ್ ನೋಡ್ಕೊಂತ ಹೋದ್ರೆ ಆ ರೇಂಜಿಗೆ ಹೋಗ್ತೈತೆ ಅದು. ಸೊ ಇವಲ್ಲ ಅದು ಹರಿಯಾಣದಲ್ಲಿರೋದು ಹರಿಯಾಣ ಮಾಲೆ ಅಂತ ಹೇಳಕ್ಕಾಗಲ್ಲ, ಅಲ್ಲಿ ಮಿಕ್ಸ್ ಬ್ರೀಡ್ ಆಗ್ತಾ ಇದೆ. ಸೊ ಇದರಲ್ಲಿ ಕನ್ಫ್ಯೂಸ್ ಹೋಗ್ಬಾರ್ದು ರೈತರು. ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ತುಟ್ಟಿ ಅಲ್ಲಿ ತುಟ್ಟಿನ ಬರ್ತೈತೆ ರೀ, ಹರಿಯಾಣ ಎಮ್ಮಿ ತುಟ್ಟಿನ ಬರೋದು. ಸಸ್ತಾದಲ್ಲಿ ನೀವು ಒಂದು ಲಕ್ಷ ಬರೀ ಕೋಡು ರಿಂಗ್ ಅಷ್ಟೇ ಅಲ್ಲ, ಸೈಜಲ್ಲಿ ನೋಡ್ಕೋಬೇಕು. ಅದು ಕೋಡಲ್ಲಿ ಸೈಜು ನೋಡಬೇಕು, ಯಾವ ಥರ ರಿಂಗ್ ಆಗಿದೆ ಫಸ್ಟ್.
ಹಾಂ ಸರ್.
ಸರ್, ಈಗ ಇದು ಎಮ್ಮಿ ಸೆಲೆಕ್ಷನ್ ಹೆಂಗಂದ್ರೆ, ಆ, ಈಗ ಮಾರ್ಕೆಟಲ್ಲಿ ನೀವು ಹೋಗಿ ನೋಡ್ಬೋದು. ನಮ್ಮ ಉತ್ತರ ಕನ್ನಡದಲ್ಲಿ ಬಂದರೆ ಈಗ ಮೂಡಲಗಿ ಮಾರ್ಕೆಟು, ಜಮಖಂಡಿ ಮಾರ್ಕೆಟು, ಸ್ವಲ್ಪ ಅಥಣಿ, ಇವು ಎಲ್ಲ ಮಾರ್ಕೆಟ್ ಸ್ವಲ್ಪ ಫೇಮಸ್ ಮಾರ್ಕೆಟ್ಸು. ಅಥವಾ ಇಲ್ಲೇ ಇದಕ್ಕೆ ಹೋದರೆ ನೀವು ಮಹಾರಾಷ್ಟ್ರದಲ್ಲಿ ಹೋದರೆ ಇದು ಮ್, ಲೋಣಿ ಮಾರ್ಕೆಟು ಅಥವಾ ನಿಮ್ಮದು ಯಾವ್ದು ಇನ್ನೊಂದು ಮಾರ್ಕೆಟ್, ಒಂದೆರಡು ಮೂರು ಮಾರ್ಕೆಟ್, ಸಾಂಗೋಲ ಮಾರ್ಕೆಟ್ ಅಲ್ಲಿ ಅಥವಾ ಇನ್ನೊಂದು ದೊಡ್ಡ ಮಾರ್ಕೆಟ್ ಇದೆ ಅದು, ಅಲ್ಲಿ ಯಾವುದೇ ಹೋಲ್ರಿ ಅಲ್ಲಿ ಮಾರಾಟಕ್ಕೆ ಬರೋದು ಹೇಳ್ತಾ ಇದ್ದೀನಿ. ಎಲ್ಲ ಬಂದು ಎಲ್ಲ ಹೇಳ್ತಾರೆ ಹರಿಯಾಣ ಹೆಸರು ಹೇಳ್ಬಿಡ್ತಾರೆ. ಅದು ಆ್ಯಕ್ಚುಲಿ ಎಲ್ಲ ಹರಿಯಾಣದ ಇರಲ್ಲ ಮಾಲು. ಆ್ಯಕ್ಚುಲಿ ಇದು ಇದಕ್ಕೆ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ ಇದು. ಆ, ಅದು ಮಾಲ್ ಏನಾಗ್ತಾ ಇರ್ತದೆ, ರೊಟೇಷನ್ ಆಗಿರ್ತೈತೆ, ಎಲ್ಲಿಂದ ಎಲ್ಲಿಂದ ಬಂದಿರುತ್ತೆ. ಗುಜರಾತಿಂದ ಬಂದಿರ್ಬೋದು, ಪಂಜಾಬಿಂದ ಬಂದಿರ್ಬೋದು, ಅಥವಾ ರಾಜಸ್ಥಾನದಿಂದ ಬಂದಿರ್ಬೋದು. ಅದು ಎಲ್ಲ ಬಂದು ಬರೀ ಗು ಎಲ್ಲ ನೋಡ್ತಾರೆ ಗುಂಡು ಕೋಡ್ ಇದೆ ಅಂತ ಮುರ್ರಾನೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದು ನಾ ಮೊದಲೇ ಅದನ್ನು ಪಾಯಿಂಟ್ ಹೇಳಿದ್ದೀನಿ. ಇದು ನೀಲಿ ರವಿ ಆಗಲಿ ಅಥವಾ ಪಂಜ ಇದು ಆಗಲಿ ನಿಮ್ಮದು ಬನ್ನಿ ಆಗಲಿ ಅಥವಾ ಮೈಸಾನ ಬ್ರೀಡ್, ಗುಜರಾತ್ ಮೈಸಾನ ಬ್ರೀಡ್ ಆಗಲಿ, ಇವು ಇವತ್ರದ್ದು ಅವತ್ರದ್ದು ಒಂದು ಬೇರೆನೇ ಸ್ಟ್ರಕ್ಚರ್ ಇದೆ. ಅದರಲ್ಲಿ ಅದು ಅದು ಅದ್ರ ಕೆಪಬಿಲಿಟೀಸೇ ಬೇರೆ ಇದೆ, ಮುರ್ರಾ ಕೆಪಬಿಲಿಟಿನೇ ಬೇರೆ ಇದೆ. ಸೊ ನೀವು ಯಾವಾಗ ಸೆಲೆಕ್ಷನ್ ಈ ಮಾರ್ಕೆಟ್ ಹೋದ್ರೆ ಅದು ಯಾವ್ದು ನೀವು ತಿಳ್ಕೊಬೇಡಿದ್ದು ಹರಿಯಾಣ. ಯಾರು ಕೇಳಿದ್ರೆ ಹೇಳ್ರಿ ಅದು ಹರಿಯಾಣ ಮುರ್ರಾನೇ ಅಂತಾರೆ. ರು- ಗುಂಡು ಕೋಡಿದೆ, ನೋಡೋಕ್ಕೆಲ್ಲ ಮುರ್ರಾ ಥರ ಕಾಣ್ತಾ ಇದೆ, ಮುರ್ರಾನೇ ಅಂದ್ಬಿಡ್ತಾರೆ. ಅದು ಆಗ್- ಆಗೋದಿಲ್ಲ. ಆ್ಯಕ್ಚುಲಿ ಒರಿಜಿನಲ್ ಪಾಯಿಂಟ್ ಇರೋದು ಮುರ್ರಾ ಹರಿಯಾಣ ರೀ. ಹರಿಯಾಣ ಮಾಲ್ ಬಂದಿರೋದು ಆ್ಯಕ್ಚುಲಿ ಹರಿಯಾಣದಾಗೂ ಮೋಸ ನಡೀತಾ ಇದೆ. ಹರಿಯಾಣ ಮಾಲೆ ಅಂತ ಹೇಳೋಕ್ಕಾಗಲ್ಲ ಅದು. ಹರಿಯಾಣದಲ್ಲಿರೋದು ಹರಿಯಾಣ ಮಾಲೆ ಅಂತ ಹೇಳೋಕ್ಕಾಗಲ್ಲ, ಅಲ್ಲಿ ಮಿಕ್ಸ್ ಬ್ರೀಡ್ ಆಗ್ತಾ ಇದೆ. ಸೊ ಇದರಲ್ಲಿ ಕನ್ಫ್ಯೂಸ್ ಹೋಗ್ಬಾರ್ದು ರೈತರು. ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ತುಟ್ಟಿ ಅಲ್ಲಿ ತುಟ್ಟಿನ ಬರ್ತೈತೆ ರೀ, ಹರಿಯಾಣ ಎಮ್ಮಿ ತುಟ್ಟಿನ ಬರೋದು. ಸಸ್ತಾದಲ್ಲಿ ನೀವು ಒಂದು ಲಕ್ಷದಲ್ಲಿ ಎಮ್ಮಿ ತರ್ತಾ ಇದ್ದೀನಿ ಮುರ್ರಾ ಅಂದ್ರೆ ಆಗೋದಿಲ್ಲ, ಅದು ಮುರ್ರಾನೇ ಅಲ್ಲ. ಅದು ಒಂದು ಲಕ್ಷ ಸಿಗ್ತಾ ಇದೆ, ನೀವು ಅದಕ್ಕಿಂತ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ, ಎಂಬತ್ತು ತೊಂಬತ್ತು ಒಂದು ಲಕ್ಷ ಮಾಡ್ತಾ ಇದ್ರೆ ಮುರ್ರಾನೇ ಅಲ್ಲ ಅದು.
ಹೇಳ್ತಾ ಇದು ಫ್ಯಾಕ್ಟ್ ಅದು. ಇದು ಒರಿಜಿನಲ್ ಮುರ್ರಾ ಇರೋದು ರೇಟ್ ಒಂದು ಲಕ್ಷ ರೂಪಾಯಿ ಮೇಲಿನ ಕೊಡ್ತಾರೆ, ಕಡಿಮೆ ಕೊಡಲ್ಲ. ಮೇಲೆ ನಾಲ್ಕು ಲಕ್ಷವರೆಗೆ, ನಾಲ್ಕರಿಂದ ಆರು ಲಕ್ಷವರೆಗೆ ಹೋಗ್ತಾರೆ ರೇಟ್ ಒಂದು ಮುರ್ರಾ ಎಮ್ಮಿ ರೇಟ್ಗಳು. ಕ್ಯಾಪಬಿಲಿಟೀಸು ಅದ್ರ ಸ್ಟ್ರಕ್ಚರ್ ನೋಡ್ಕೊಂತ ಹೋದ್ರೆ ಆ ರೇಂಜಿಗೆ ಹೋಗ್ತೈತೆ ಅದು. ಸೊ ಇವಾಗ ರೈತರನ್ನ ಈ ಮಾರ್ಕೆಟ್ ಹೋಗಿ ನಾವು ಮುರ್ರಾ ಎಮ್ಮಿ ತರ್ತಾ ಇದ್ದೇನೆ ಅಂತಂದ್ರೆ ಅಲ್ಲೇ ಅಲ್ಲ, ಅದು ಮಾರ್ಕೆಟ್ ತರೋದೆಲ್ಲ ಯಾವುದೋ ಒಂದು ಫಾಲ್ಟು ಫ್ಯಾಕ್ಟ್ ಏನಾದ್ರು ಫಾಲ್ಟ್ ಇದ್ದು ಎಮ್ಮಿನೇ ತರೋರು. ಅದು ಎಮ್ಮಿ ಬರೋದು ಅಥವಾ ಚಲೋ ಎಮ್ಮಿನ ಅದು ಹಿಂಡುದು ಎಂಟು ಲೀಟ್ರ್ ಒಂಬತ್ತು ಲೀಟ್ರ್ ಕೊಡ್ತಾ ಇದೆ ಎಲ್ಲ ಮಾಡೋದಂತ ಎಮ್ಮಿ ಮಾರಾಟಕ್ಕೆ ಯಾರು ತರೋದೇ ಇಲ್ಲ. ಚಲೋ ಎಮ್ಮಿನ ಅವರೇ ಇಟ್ಕೊಂಡ್ಬಿಡ್ತಿರ್ತಾರೆ. ಸೊ ರೈತರು ಅದೇ ಈಗ ಯಾರಾದ್ರೂ ನಿಮ್ಮ ಪರಿಚಯದವರು ನಿಯರ್ ಬೈ ಯಾವ್ದು ಹಿಂಗೆ ಡೈರಿ ಫಾರ್ಮರ್ಸ್ ಇದ್ರೆ ಅವ್ರ ಹತ್ರನೇ ಖರೀದಿ ಹೋಗೋದು ಬೆಸ್ಟು. ಯಾಕಂದ್ರೆ ಅವರು ತರೋದು ಲೋಡಿಂಗ್ ತರೋದು ಎಲ್ಲಿಂದ ತರ್ತಾ ಇದಾರೆ ಏನು ತರ್ತಾರೆ ಫ್ಯಾಕ್ಟ್ರಿ ಇಲ್ಲಿಕಂದ್ರೆ ಅವರು ಅವರೇ ಕೊಡಿಸ್ಕೊಡ್ತಾ ಇದ್ದಾರೆ, ಅವ್ರ ಜೋಡಿನೇ ಹೋಗಿ ಅಲ್ಲಿ ತೊಂಬೋದು ಬೆಸ್ಟು. ನೀವು ಖುದ್ದಾಗಿ ಹೋಗಿ ತೋರ್ಬೇಕು. ಒರಿ ಒರಿಜಿನ್ ಪಾಯಿಂಟ್ ಎಲ್ಲಿದೆ, ಹರಿಯಾಣದ ಮಾಲು, ಹರಿಯಾಣ ಮಾಲ್ ಎಲ್ಲಿಂದ ಅವ್ರು ಎಲ್ಲಿಂದ ಕಲೆಕ್ಷನ್ ಇದೆ, ಯಾವುದು ಎಲ್ಲಿ ಯಾವ್ದು ಬ್ರೀಡು, ಅಥವಾ ನಮ್ಮ ಬಿಜಾಪುರದಿಂದ ಸೋಲಾಪುರ ನೂರು ಕಿಲೋಮೀಟರ್ ಆ ಥರ ನೂರು ಕಿಲೋಮೀಟರ್ ಸರ್ಕಲಲ್ಲಿ ಅಥವಾ ಎರಡುನೂರು ಕಿಲೋಮೀಟರ್ ಸರ್ಕಲ್ ಅಲ್ಲಿಂದ ಅಕ್ಕಪಕ್ಕದಲ್ಲಿ ಹರಿಯಾಣದಲ್ಲಿ ರೈತರ ಕಡೆಯಿಂದ ಕಡಿಮೆ ರೇಟಲ್ಲಿ ತಗೋತಾ ಇದ್ದಾರಲ್ಲ ಅಂಥವ್ರ ಕಡೆಯಿಂದ ಸೆಲೆಕ್ಷನ್ ಮಾಡಿ ತರಬೇಕು. ಅದು ತರ್ಬೋದಲ್ಲಿ ಅದು ಮುರ್ರಾ ಯಾವ ಥರ ಸೆಲೆಕ್ಟ್ ಮಾಡಬೇಕು, body structure main, first body ಸ್ಟ್ರಕ್ಚರೇ main. ಬರೀ ರಿಂಗು ರಿಂಗು ಸ್ವಲ್ಪ ಓಪನ್ ಇರ್ಬೋದು, ಸ್ವಲ್ಪ ಓಪನ್ ಇರುತ್ತೆ, ಭಾಳ ಓಪನ್ ಇರಲ್ಲ, ಸ್ವಲ್ಪ ಓಪನ್ ಇರುತ್ತೆ. ಆದರೂ ಶಾರ್ಟೆಸ್ಟು ಚಿಕ್ಕದು, ಕೋಡಿನ ಸೈಡು ಚಿಕ್ಕದಿರಬೇಕು, ತೆಳುವಾಗಿರ್ಬೇಕು. ಪ್ಯೂರಿಟಿಯಲ್ಲಿ ಬರುತ್ತೆ, ಹೆಂಗೆ ಬರ್ತದೆ ಬರೀ ಕೋಡು ರಿಂಗ್ ಅಷ್ಟೇ ಅಲ್ಲ, ಸೈಜಲ್ಲಿ ನೋಡ್ಕೋಬೇಕು. ಅದು ಕೋಡಲ್ಲಿ ಸೈಜು ನೋಡಬೇಕು ಯಾವ ಥರ ರಿಂಗ್ ಆಗಿದೆ. ಫಸ್ಟು ಸ್ವಲ್ಪ ಓಪನ್ ಆದರೂ ಪರವಾಗಿಲ್ಲ, ಬಾಡಿ ಸ್ಟ್ರಕ್ಚರಲ್ಲಿ ಅಡ್ರ್ ಕ್ವಾಲಿಟಿಯಲ್ಲಿ ಅಡ್ರಲ್ಲಿ ಪೂರ್ತಿ ಹಿಂದ್ಗಡೆಯಿಂದ ಕೆಳಗಡೆ ತನಕ ಪೂರ್ತಿ, ಅಥವಾ ನರಗಳು ಹಾಲಿನ ನರಗಳು ಯಾವ ಥರ ಇದೆ, ಅಥವಾ ಕುತ್ತಿಗೆ ಸೈಜ್ ಏನಿದೆ, ಅಥವಾ ನಿಮ್ಮದು ಹೊಟ್ಟೆ ಸೈಜು ಉದ್ದಿನ ಭಾಗ ಹೇಗಿದೆ, ಆಮೇಲೆ ನರ ಹಾಲಿನ ನರ ಹೆಂಗಿದೆ, ಅಥವಾ ಅದು ಅದರದ್ದು ಬಾಲ್ ಯಾವ ಥರ ಇದೆ ಹಿಂದ್ಗಡೆದು, ಅಥವಾ ನಿಮ್ಮದು ಚರ್ಮ ಯಾವ ಥರ ಇದೆ, ಅದರದ್ದು ಹೊಳಪು ಇದೆ, ಕಣ್ಣಲ್ಲಿ ಹೊಳಪು ಹೆಂಗಿದೆ ಅದರದ್ದು, ಇದೆಲ್ಲ ನೋಡೋ ಮುಖ ಲಕ್ಷಣ, ಮುಖ ಮುಖ ಸೈಜ್ ಶೇಪ್ ಹೇಗಿದೆ, ಮುಖ ಎಷ್ಟು ಚಿಕ್ಕದಿದೆ ಎಷ್ಟು ದೊಡ್ಡದಿದೆ, ಅಥವಾ ಅದರದ್ದು ವಯಸ್ಸಾಗಲಿ, ಈ ಎಲ್ಲ ಪ್ರೊಸೆಸನ್ನು ಮಾಡ್ಕೊಂಡು ಆಮೇಲೆ ಸೆಲೆಕ್ಷನ್ಗೆ ಹೋಗಬೇಕು. ಈಗ ಪ್ರತಿಯೊಬ್ಬರು ಬರೀ ಬಾಯಿ ಮಾತಿನಿಂದ ನಾನು ಮುರ್ರಾ ಎಮ್ಮೆ ತಂದು ಮಾರ್ಕೆಟ್ ತಂದಿನಿ, ನಾವು ತೊಗೊಂಡಿದ್ದು ನಮ್ಮ ಮಾರ್ಕೆಟ್ ಅಂತ ಹೇಳಿ ತಂದು ಮಾರಾತೀನಿ ಅಂತಂದ್ರೆ ಅದು ಆಗೋದಿಲ್ಲ. ಸೊ ರೈತರು ಇದಕ್ಕೆ ಪಕ್ಕ ಗಮನ ಇಟ್ಕೊಂಡು ಸೆಲೆಕ್ಷನ್ ಪ್ರೊಸೆಸ್ ಮಾಡ್ಕೋಬೇಕು. ಆ ಥರ ನಿಮ್ಗೆ ಯಾವ್ದು ಪರಿಚಯ ಇದ್ದಾರೋ ಅವ್ರ ಹತ್ರನೇ ಪರ್ಚೇಸಿಂಗ್ ಮಾಡಿಸ್ಬೇಕು ಹೋಗಿ.
ಸರ್, ಮುರ್ರಾ ಯಾಕೆ ಇಷ್ಟು ಕಾಸ್ಟ್ಲಿ ಅಂತೀನಿ ನಾನು?
ಅದಕ್ಕೆ ಆ ಥರ ಕೆಪಬಿಲಿಟಿ ಇದೆ ಅದು. ಅದರಲ್ಲಿ ಒಂದು ಸಿಕ್ಸ್ ಮಂತ್ವರೆಗೆ ಕಾನ್ಸ್ಟೆಂಟ್ ಅಥವಾ ಏಟ್ ಮಂತ್ಸ್ವರೆಗೆ ಕಾಸ್ಟ್ ಕಾನ್ಸ್ಟೆಂಟ್ ಹಾಲು ಇಂಟು ಕೆಪಾಸಿಟಿ ಇದೆ. ಅಥವಾ ಈಗ ಮರಿ ಕೊಟ್ಟ ಮೇಗೆ ಎರಡರಿಂದ ಮೂರು ತಿಂಗಳಾದ್ಮೇಲೆ ಬೆದಿಗೆ ಬರ್ತೈತೆ, ಅಲ್ಲಿಂದ ಬೆದಿ ಕಟ್ಟಿದ ಮೇಗನು ಒಂದು ಐದಾರು ತಿಂಗಳ ತನಕ ಒಂದು ಕಾನ್ಸ್ಟೆಂಟ್ ಹಾಲು ತೆಗಿ ಕೆಪಬಿಲಿಟಿ ಇದೆ. ಇಲ್ಲಿ ಆ ಥರ ಇಲ್ಲ. ನಮ್ಗೆ ಈ ಈ ಬೇರೆ ಬ್ರೀಡ್ ಹೇಳ್ತಾನಿಲ್ಲ, ಈ ಥರ ಆ ಥರ ಇಲ್ಲ. ಇವು ಕಟ್ಟಿಸ್ಲಿ ಬಿಡ್ಲಿ ಒಂದು ತಿಂಗಳು ಎರಡು ತಿಂಗಳು ಫುಲ್ ಹಾಲು, ಒಂದ್ಸಲ ಕಟ್ಟಿಸ್ತು ಫುಲ್ ಡೌನು. ಇದು ಬಂದರೆ ಅದು ಮುರ್ರಾನೇ ಅಲ್ಲ.
ಆ ಎಮ್ಮೆ ಮುರ್ರಾನೇ ಅಲ್ಲ ಇದು. ಅದು ಸಿಕ್ಸ್ ಮಂತ್ ಅಥವಾ ಏಟ್ ಮಂತ್ಸ್ಗೆ ಕಟ್ಟದ ಮೇಗಿನ ಹಾಲು ಕೊಡ್ತೈತಲ್ಲ, ಅದು ಮುರ್ರಾ ಕ್ವಾಲಿಟಿ ಇದು.
ಹ್ಞೂ
ಸೊ ಆ ಬ್ರೀಡಲ್ಲಿ ಇದರಲ್ಲಿ ಏನಾಗ್ತದೆ, ಇದು ಮಾತು ಬರೀ ಸಣ್ಣದಿರ್ಬೋದು, ಆದರೆ ಇದ್ರಲ್ಲಿ ಫೈನಾನ್ಷಿಯಲ್ ಇದ್ರೊಳಗೆ ಬಂದು ನೋಡಿದ್ರೆ ಭಾಳ ಡಿಫ್ರೆನ್ಸ್ ಆಗ್ತದೆ. ಯಾಕಂದ್ರೆ ಸಡನ್ ಆಗಿ ಹಾಲು ಕಟ್ಟಾಗ್ಬಿಟ್ಟು ಗಬ್ಬ ಆದ್ಮೇಲೆ ಡ್ರೈ ಪೀಡೆ ಓಡಾಕತ್ತು ಒಂದು ಐದಾರು ತಿಂಗಳು ಮೈಸೂರು ಖರ್ಚೆ ಮೈ ಮ್ಯಾಗ ಬಂದ್ಬಿಡ್ತದೆ ರೈತರಿಗೆ.
ಹ್ಞೂ
ಸೊ ಇದು ಫ್ಯಾಕ್ಟ್ ಹಿಡ್ಕೊಂಡು ಅದ್ರಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಅಲ್ಲಿ ಭಾರಿ ಇಂಪಾರ್ಟೆಂಟ್. ಎಷ್ಟೇ ನಾನೇ ನುಪ್ಪಣ ಅಂತ ಹೇಳಾಗಲ್ಲ, ನಾ ಇಷ್ಟೆಲ್ಲ ಮಾಡಿನೂ ನಾನು ಇನ್ನೂ ಜಾಣ ಅಂತ ಹೇಳಕ್ಕಾಗಲ್ಲ. ಇದರಲ್ಲಿ ಮೋಸ ಆಗಾಗತ್ತೆ ಸೆಲೆಕ್ಷನ್ ಪ್ರೊಸೆಸ್ ಅಲ್ಲಿ, ಏನು ಮಾಡೋಕ್ಕೂ ಆಗಲ್ಲ ಅದರಲ್ಲಿ.
ಹ್ಞೂ
ಆದ್ರೇನು ಒರಿ ಒಂದೇ ಒಂದು ಪಾಯಿಂಟು, ಒರಿಜಿನ್ ಪಾಯಿಂಟ್ ಯಾವ್ದಿದೆ ಅಲ್ಲೇ ಹೋಗಬೇಕು, ಅಥವಾ ಅದರಲ್ಲಿ ಅಕ್ಕಪಕ್ಕದಲ್ಲಿ ಸರೌಂಡಿಂಗ್ ಅಲ್ಲಿ ಏನು ಸಿಗ್ತಾ ಇದೆ ಅಲ್ಲಿಂದಲೇ ಖರೀದಿ ಮಾಡಿದ್ರೇ ಅದು ಮುರ್ರಾ ಸಿಗುತ್ತೈತ್ರಿ.
ಹ್ಞೂ
ಅಥವಾ ರೈತರ ಕಡೆ ಹೋಗಿ ಡೈರೆಕ್ಟ್ ಖರೀದಿ ಮಾಡಿದ್ರೆ ಮುರ್ರಾ ಅಲ್ಲಿ. ಮತ್ತೆ ನೀವು ಹರಿಯಾಣ, ಜಿಂದು, ರೋಹ್ತಕ್ ಹೋದ್ರೆ ಅಲ್ಲಿ ಹೋದ್ರೆ ಬರೀ ಏಜೆಂಟ್ಗಳು ತುಂಬಿದ್ದಾರೆ ಸಿಟಿಯಲ್ಲಿ.
ಹ್ಞೂ
ರೈತರ ಕಡೆ ಅಂದ್ರೆ ನೀವು ಖರೀದಿ ಮಾಡೋಕ್ಕಾಗಲ್ಲ ಡೈರೆಕ್ಟ್ ಹೋದ್ರು. ನಾನು ನಾನಾಗೆ ಖರೀದಿ ಮಾಡಕ್ ಹೋದ್ರು ನನಗೆ ಸಿಗಲ್ಲ.
ಹ್ಞೂ
ಯಾಕಂದ್ರೆ ಅವರು ಸುಮ್ಮನೆ ರೇಟ್ ಹೇಳ್ತಾರೆ. ನಮಗೆ ಅವ್ರಿಗೆ ಒಂದು ಎಮ್ಮಿ ಎರಡು ಎಮ್ಮಿ ಜಮಾಯಿಸ್ಬೋದು, ಹತ್ತು ಎಮ್ಮಿ ಒಂದು ಲೋಡ್ ಮಾಡೋಕಂದ್ರೆ ಲೋಕಲ್ದವ್ರು ಬೇಕೇ ಬೇಕಾಗ್ತಾರೆ ಅಲ್ಲಿ.
ಹಾಂ
ಸೊ ಆ ಸಿಸ್ಟಮ್ ಮಾಡ್ಕೊಂಡೇ ಬಿಟ್ಟಿದ್ದಾರೆ. ರೈತರನ್ನು ಡೈರೆಕ್ಟ್ ನಮ್ಗೆ ಸೇಲ್ ಮಾಡೋಕ್ಕಾಗಲ್ಲ, ಸೇಲ್ ಮಾಡಿದ್ರು ರೇಟ್ ತುಂಬ ಜಾಸ್ತಿ ಹೇಳ್ಬಿಡ್ತಾರೆ. ಅಥವಾ ಅವರಿದ್ರೇ ಅವ್ರಿಗೆ ಅವರು ಮಣಿತಾರೆ, ಅವರು ಆ ರೇಟಿಗೆ ಬರ್ರಿ, ಈ ರೇಟಿಗೆ ಇದು ಆಕೈತಂತ. ಅಥವಾ ಅವ್ರಂತ್ರ ಏಜೆಂಟಿಗೆ ಒಂದು ಎರಡು ಸಾವಿರ ರೂಪಾಯಿ ತೊಗೋತಾರೆ, ಕೊಂಡಿಸ್ಕೊಡು ಅಂತ ಹೇಳ್ಬಿಟ್ಟು ಅವರು ಕೊಂಡಿಸ್ಕೊಳ್ಳೋ ರೆಡಿ ಇರ್ತಾರೆ. ಅಂಥವ್ರಿಗೆ ಕಾಂಟ್ಯಾಕ್ಟ್ ಮಾಡೋದು ಬೆಸ್ಟ್. ಅಥವಾ ಪರ್ಚೇಸ್ರು ಮತ್ತು ಹಂಗೆ ಅಂತಲ್ಲ, ನಾನು ಕೊಡಿಸ್ತೀನಿ ಅಂತೇಳಿ ಅವನಿಗೂ ಬರ್ತಾನೆ, ನಾನು ಕೊಡಿಸ್ತೀನಿ ಅಂತೇಳಿ ಅವನು ಶಿಕ್ಕ ಅಲ್ಲಿ ಆ- ಆ ಕಡೆ ಒಂದು ಕೆಲಸ ಮಾಡೋನು, ಅವ್ನ ಕೈಲಿ ದುಡ್ಡು ಕೊಟ್ಟು ನಂಗೊಂದು ಹತ್ತು ಎಮ್ಮಿ ಕೊಡಿಸ್ ನಡಿ ಅಂತ ಹೇಳಿ ಕೊಡಿದ್ರೆ ಆ ಲೋಡಿಗೆ ಲೋಡು ಗಪ್ ಆಗೋದು ಆ, ಉದಾಹರಣೆಗಳು ಅದಾವ್ರಿ.
ಹ್ಞೂ
ಆ ಥರ ಹೋಗಿ ರೊಕ್ಕ ಸಿಕ್ಸ್ಕೋಬಾರ್ದಂತೆ ನಂದು ಹೇಳೋ ವಿಚಾರ ರೈತರಿಗೆ.
ಸರ್, ಹರಿಯಾಣದಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇದೆ ಇದ್ರದ್ದು?
ಹಾಂ, ನಲ್ವತ್ತರಿಂದ ಐವತ್ತು ಗಾಡಿ ಅಂದರೆ ಒಂದು ಗಾಡಿಗೆ ಹತ್ತು ಎಮ್ಮಿ ಕನಿಷ್ಠ ಅಂದರು ಅಂತ ನಲ್ವತ್ತರಿಂದ ಐವತ್ತು ಗಾಡಿ ಮಾಲು ಒಂದು ದಿನಕ್ಕೆ ಸೇಲ್ ಆಗ್ತಿದ್ರಲ್ಲಿ.
ಹಾಂ ಹ್ಞೂ
ಒಂದು ದಿನಕ್ಕೆ ಬರೀ ಒಂದು ಆ, ಜಿಂದು ಅಥವಾ ರೋಹ್ತಕ್ ಡಿಸ್ಟಿಕ್ ಏನಾದ್ರು ಬರ್ತಲ್ಲ, ಅಲ್ಲಿಂದ ಒಂದು ನಲ್ವತ್ತರಿಂದ ಐವತ್ತು ಪರ್ ಡೇ ಗಾಡಿಗಳು ಲೋಡ್ ಆಗ್ತದೆ. ಆಲ್ ಓವರ್ ಇಂಡಿಯಾ ಹೋಗ್ತಿದೆ ಮಾಲು.
ಸರ್, ಅಲ್ಲಿ ಏನಾರು ಫಾರ್ಮ್ ಹೌಸ್ ಇರ್ತಾವಲ್ಲ, ಅವ್ರ ಮುಖಾಂತರ ಮಾರಾಟ ಮಾಡ್ತಾರೋ ಏನು?
ಆ ಫಾರ್ಮ್ ಹೌಸ್ ಅನ್ನೋದು ಏಜೆಂಟ್ ಫಾರ್ಮ್ ಹೌಸ್ ಅಂದ್ರೆ ಏಜೆಂಟ್ ಸೀದಾ ಸೀದಾ ಅವರು.
ಹಾಂ
ಫಾರ್ಮ್ ಹೌಸ್ ಅಂದ್ರೆ ಈಗ ಸೇಲ್ ಮಾಡ್ಕೊ ಈಗ ಗಬ್ಬಿದ್ದ ಎಮ್ಗಳು ಒಂದು ಎರಡು ತಿಂಗಳು ಅಥವಾ ಮೂರು ತಿಂಗಳು ಉದುರ್ತೈತೆ ಡ- ಇದು ಡೆಲಿವರಿಗೆ. ಅಂತ ಎಮ್ಗಳು ತಂದು ಚೆನ್ನಾಗಿ ಮೇಯಿಸ್ತಾರೆ, ಚೆನ್ನಾಗಿ ಅದು ಬಾಡಿ ವೇಟ್ ಗೇನ್ ಮಾಡಿಸ್ತಾರೆ. ಅದರಲ್ಲಿ ಶೈನಿಂಗು ಎಲ್ಲ ಎಣ್ಣೆ ಹಚ್ಚಿ ತೊಳೆದು ಎಲ್ಲ ಮಾಡಿ ಫುಲ್ ರೆಡಿ ಇರ್ತಾರೆ. ಅವ್ರು ದೀಡ್ ಲಕ್ಷ ಹೇಳಿದ್ರೆ ನಾವು ಇನ್ನೊಂದು ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ, ಕೊಟ್ಟು ಬಿಡು ಅಂತ ಹೇಳ್ಬಿಡ್ತೀವಿ ನಾವು ಎಮ್ಮಿನ.
ಹ್ಞೂ ಹ್ಞೂ
ಅದನ್ನು ಅದು ಆಗ್ಬಾರ್ದು. ಯಾಕಂದ್ರೆ ಅವ್ರು ಮೇಯ್ಸ್ದಂಗೆ ತಂದು ನಾವು ಮೇಯ್ಸಕ್ಕಾಗಲ್ಲ. ಯಾಕಂದ್ರೆ ಅವ್ರ ಮೇಯ್ಸುಣಿಕೆನೇ ಬೇರೆ, ಅವ್ರು ಹುಟ್ಟದಂಗೆ ಎಮ್ಮಿ ಮಾಡಿದವರು, ಅವ್ರಿಗೆ ಯಾವ ಥರ ಅದಕ್ಕೆ ಏನು ಮಾಡ್ಬೇಕು ಅಂತ ಎಲ್ಲ ಗೊತ್ತು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಇನ್ನು ಬೇಸಿಗೆ ಈಗ ಕಾಲು ಹಿಡಿತಾ ಇದೆ, ಇವಾಗ ಮುರ್ರಾ ಗಾಳಿ ಬೇ- ಬರ್ತಾ ಇದೆ ನಮ್ಮ ಕರ್ನಾಟಕಕ್ಕೆ ಅಥವಾ ಉತ್ತರ ಕರ್ನಾಟಕ ಈಗ ಬಂದಿದೆ.
ಹ್ಞೂ
ಆಲ್ರೆಡಿ ಮಾಡೋರು ಮಾಡ್ತಿದ್ದಾರೆ, ಏನು ಹತ್ತತ್ತು ಹದಿನೈದು ವರ್ಷದಿಂದ ಡೈರಿಗಳು ಇದಾವೆ ಅಲ್ಲಿ ಆಲ್ರೆಡಿ. ಆದ್ರೆ ಇವಾಗ ಈಗೇನು ನಮ್ದು ಯೂಟ್ಯೂಬ್ ಅಥವಾ ಈ ಚಾನೆಲ್ಗಳ ಮುಖಾಂತರ ಏನು ಇವನ್ ಪಬ್ಲಿಸಿಟಿ ಆಗ್ತಿದೆಲ್ಲ, ಇವ್ ನಾನು ಮಾಡ್ಬೇಕಾದ್ರೆ ನನಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ ಅಷ್ಟೊಂದು ವಿಡಿಯೋ ಸಿಗ್ತಿರಲಿಲ್ಲ ನೋಡ್ರಿ.
ಹ್ಞೂ
ನಾನು ನಾನು ಸ್ಟಾರ್ಟ್ ಮಾಡಿದಾಗ ನಾಲ್ಕೈದು ವರ್ಷ ಹಿಂದ್ಗಡೆ ಇಷ್ಟೊಂದು ವಿಡಿಯೋಸು ಅಥವಾ ಯಾರು ಮಾಡಿರೋದು, ತರೋರು, ಕೊಡೋರು, ಕನ್ನಡ ಮಾತಾಡಲಿ ಹೇಳೋರು ನನಗೆ ಯಾರು ಸಿಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹೇಳ್ತೀನಿ ಪ್ರಾಂಪ್ಟಾಗಿ ಹೇಳ್ತೀನಿ, ನಾನು ಸಿಕ್ಕಿದ್ರೆ ಯಾರು ಸಿಕ್ಕಿರ್ಲಿಲ್ಲ ಅವಾಗ ಯೂಟ್ಯೂಬಲ್ಲಿ.
ಹ್ಞೂ
ಅಥವಾ ಈ ಥರ ನಾನು ಕೊಡಿಸ್ತೀನಿ, ನಾನು ನ- ಇದು ಮಾಡಿಸ್ತೀನಿ ಅಂತ ಯಾರು ಬರ್ತಿರಲಿಲ್ಲ.
ಹ್ಞೂ
ಸೊ ಎಲ್ಲಕ್ಕಿಂತ ಒಂದು ರೈತರು ಹುಷಾರಾಗಿರ್ಬೇಕು, ಯಾರ ಹತ್ರನೂ ಹೋದ್ರು ಹುಷಾರಾಗಿರ್ಬೇಕು. ದುಡ್ಡನ್ನ ಏನು ಮಾಡಬೇಕು, ಖರೀದಿ ಆದ್ಮೇಲೆ ಅಥವಾ ಟಚ್ ಆದ್ಮೇಲೆ ಅಥವಾ ಏನೋ ಒಂದು ಕಂಡೀಷನ್ ಮೇಲೆ ಅವ್ರ ಜೋಡಿ ನಿಮ್ಮ ನಿಮ್ಮ ವ್ಯವಹಾರ ಯಾರು ಸರಿ ಅನ್ನಿಸ್ತಲ್ಲ ಅವ್ರ ಮೇಲೆ ಕಾನ್ಫಿಡೆನ್ಸ್ ಇಟ್ಕೊಂಡು ಅವ್ರ ಹತ್ರ ಭರವಸೆ ಮಾಡ್ಕೊಂಡು ಅವ್ರ ಜೋಡಿ ಹೋಗಿ ತಾವೇ ಖುದ್ದಾಗಿ ತಂದ್ರೆ ಬೆಸ್ಟ್ ಅದು.
ಹ್ಞೂ
ಅಲ್ಲಿವರೆಗೆ ಏನಿರುತ್ತೆ, ಅದು ಸ್ವಲ್ಪ ಫಾಲ್ಟ್ ಇರುತ್ತೆ. ಯಾಕಂದ್ರೆ ಈಗ ನಮ್ಮ ಹತ್ರ ಯಾರೋ ಅವಾಗ ಅವಾಗ ನಾವು ಒಂದು ಎರಡು ಲೋಡ್ ತರಿಸಿರ್ತೀವಿ ಸೇಲ್ಗಂತ, ಅಲ್ಲಿಂದ ತರಿಸ್ತೀವಿ ಜೆನ್ಯೂನ್ ಆಗಿ. ನಾವು ಎಲ್ಲಿ ಒಂದು ಶಾರ್ಟ್ ಕಟ್ ದಾರಿ ಬಾಂಬೆ ಮಾರ್ಕೆಟು ಅಥವಾ ಇಲ್ಲಿ ಲೋಕಲ್ ಬಾರಾಮತಿ ಮಾರ್ಕೆಟು ಅಥವಾ ಅಲ್ಲಿ ಅಲ್ಲಿಂತ ಹತ್ತು ಗೊಳೆ ಹಾಕೊಂಡು ನೋಡಕ್ ಮುರ್ರಾ ಅಂತ ಹೇಳಿ ಐವತ್ತು ಅರವತ್ತು ಸಾವಿರ ರೂಪಾಯಿ ತಗೊಂಡು ಅಂಥವೆಲ್ಲ ತಂದು ಇಲ್ಲಿ ಮಾರೋದು ಅದು ಸರಿ ಇರಂಗಿಲ್ಲ.
ಹ್ಞೂ
ಎಮ್ಮಿನ ಕ್ವಾಲಿಟಿನೂ ಬರಲ್ಲ, ಆ ಹಾಲು ಬರಲ್ಲ ಅದರಲ್ಲಿ.
ಹ್ಞೂ
ಶಾರ್ಟ್ ಪೀರಿಯಡಲ್ಲಿ ಹಾಲು ಹಿಂಡ್ತಾರೆ, ಒಂದು ತಿಂಗಳು ಎರಡು ತಿಂಗಳು ಹಾಲು ಹಿಂಡ್ತಾವೆ, ಗಬ್ಬ ಆದ್ಮೇಲೆ ಬಿಟ್ಬಿಡ್ತಾವೆ. ಸೊ ಆ ಕೆಪಬಿಲಿಟೀಸು ಈ ಕೆಪಬಿಲಿಟೀಸ್ಗೆ ಮುರ್ರಾ ಅದಕ್ಕೆ ಹಿಟ್ ಆಗಿರೋದು ವರ್ಲ್ಡ್ ವೈಡ್.
ಹ್ಞೂ
ಇದಕ್ಕೆ ಅದಕ್ಕೆ ಇದು ಸಿಗ್ತದೆ. ಈಗ ಬೇರೆ ದೇಶದವ್ರು ಒಯ್ದು ಅದಕ್ಕೆ ರಿಸರ್ಚ್ ಮಾಡ್ತಾ ಇದಾರೆ ಅಲ್ಲಿ. ಈಗ ಆಲ್ರೆಡಿ ನಮ್ ಗಿರ್ಗೂ ಮಾಡಿದ್ದಾರೆ ಅಥವಾ ಬೇರೆ ಆ, ನಮ್ಮ ಆಕಳದಲ್ಲಿ ಮಾಡ್ತಾ ಇದಾರೆ. ಅಲ್ಲಿ ಬ್ರೆಜಿಲ್ದವರು ಮೇನ್ ಗ್ರಿಗ್ ಗಿರಲ್ಲಿ ವರ್ಕ್ ಮಾಡ್ತಾ ಇದಾರೆ ಅವರು.
ಹ್ಞೂ ಹ್ಞೂ
ಅಷ್ಟೊಂದು ಡಿ ಎನ್ ಎ ವರ್ಕ್ ಎಲ್ಲ ಮಾಡ ಅಷ್ಟೊಂದು ಅವ್ರು ಮಾಡಿನೂ ಅಷ್ಟು ಪಬ್ಲಿಸಿಟಿ ಮಾಡ್ತಾರೆ. ನಮ್ಮ ಇಂಡಿಯಾದಲ್ಲಿ ಎಷ್ಟೊಂದು ದುಡ್ಡಾಗಿ ಎಷ್ಟೊಂದು ರಿಸರ್ಚು ಅಥವಾ ಜ್ಞಾನಕ್ಕೆ ಲೆವೆಲೇ ಇಲ್ಲ. ನಮ್ಮ ಹತ್ರ ಇರೋ ಏನು ಸೈಂಟಿಸ್ಟ್ಗಳು ಇದಾರಲ್ಲ, ವರ್ಲ್ಡ್ ಅಲ್ಲಿ ಯಾವ ದೇಶದಲ್ಲೂ ಸಿಗಲ್ಲ ಸೈಂಟಿಸ್ಟ್ಗಳು.
ಹ್ಞೂ
ಆದ್ರೆ ಅಲ್ಲಿ ಬೇರೆ ಕಂಟ್ರಿಗೆ ಹೋಗಿ ನಮ್ಮ ಸೈಂಟಿಸ್ಟ್ಗಳು ಅಲ್ಲಿ ವರ್ಕ್ ಮಾಡ್ತಾ ಇದಾರೆ. ಇದೇ ಇದೇ ಆಕಳ ಮ್ಯಾಗೆ, ಎಮ್ಮೆ ಮ್ಯಾಗೆ, ಸಿಮನ್ಸ್ ಮ್ಯಾಗೆ ಎಲ್ಲ ವರ್ಕ್.
ಹ್ಞೂ
ಯಾಕಂದ್ರೆ ಡಿಮಾಂಡ್ ತೋರಿಸ್ತಾ ಇಲ್ಲ ಇವರು, ನಮ್ಮ ಪಾಲಿಟಿಷಿಯನ್ಸ್ ಅಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಈಗ ಇವ್- ಇವರಾಗಿ ಬಂದ್ರೆ ಮಾಡಿ ತೋರಿಸ್ಲಿ, ನಮ್ಮ ಈ ಕರ್ನಾಟಕದಲ್ಲೇ ಮಾಡ್ಲಿ, ಬೇರೆ ಎಲ್ಲ. ಈಗ ಯಾಕಂದ್ರೆ ಬ- ಬಿಜಾಪುರ ಡಿಸ್ಟಿಕ್ ಎಷ್ಟೋ ನಾನು ನನ್ ನಾನು ನೋಡೋ ಪ್ರಕಾರದಲ್ಲಿ ಬೆಳೀತಾ ಇದೆ ಈಗ.
ಹ್ಞೂ ಹ್ಞೂ
ಯಾಕಂದ್ರೆ ನೀರ್ ಆಗೋ ಆಗೋದ್ರಿಂದ ಎಲ್ಲರೂ ಎಮ್ಮಿ ಅಥವಾ ಆಕಳ ಸಾಕಾಣಿಕೆ ಎಲ್ಲ ಹೋಗಿ ಎಲ್ಲ ಮ- ಬರೀ ಡೈರಿ ಫಾರ್ಮಿಂಗ್ ಎಲ್ಲ ಬರ್ತಾ ಇದಾರೆ ಇವಾಗ.
ಹ್ಞೂ
ಸೊ ಇವ್ರು ರಾಜಕಾರಣಿಯವರು ಇಂಟ್ರೆಸ್ಟ್ ತೋರಿಸ್ಬೇಕು. ಆ ರಾಜಕಾರಣಿಯವ್ರ ಜೊತೆ ಇಂಥ ಯಾರು ಹೆಂಗ್ ಸೈಂಟಿಸ್ಟ್ಗಳು ಅಥವಾ ಏನು ವರ್ಕ್ ಮಾಡೋರು ಇದ್ದಾರಲ್ಲ, ಅವರಿಗೆ ಪ್ರೋತ್ಸಾಹ ಮಾಡಿಸ್ಬೇಕು ಫಸ್ಟ್. ಯಾಕಂದ್ರೆ ಅವ್ರಿಗೆ ನಾಲೆಜ್ ಇರ್ತೈತಿ, ಅದನ್ನ ರೈತರಿಗೆ ಒಯ್ಯೋ ತರ ಮಾಡ್ಕೋಬೇಕು.
ಹ್ಞೂ
ಈ ಕೆಲಸ ಆದ್ರೆ ಸ್ವಲ್ಪ ರೈತರು ಮುಂದುವರಿಯಕ್ಕೆ ಸಾಧ್ಯ ಆಗ್ತೈತಿ ಇವಾಗ.
ಹ್ಞೂ
ಈಗ ನೋಡ್ರಿ, ನಮ್ಮ ಸೈಂಟಿಸ್ಟ್ಗಳು ಬೇರೆ ದೇಶಕ್ಕೆ ಹೋಗಿ ಎಷ್ಟೋ ಕೆಲಸ ಮಾಡ್ತಾ ಇದಾರೆ. ಅವ್ರಲ್ಲಿ ಸ್ಯಾಲ್ರಿ ಸ್ಯಾಲ್ರಿ ಚೆನ್ನಾಗಿರ್ತೈತಿ.
ಅಲ್ಲಿ ಸರ್ಕಾರ ಸರ್ಕಾರದಿಂದ ಫೆಸಿಲಿಟಿ ಚೆನ್ನಾಗಿರ್ತೈತೆ ಸರ್, ಹಂಗಾಗಿ ಕೆಲಸನ ಮಾಡೋದು.
ಹಾ ಅವ್ರು ಕೆಲಸನೂ ಮಾಡ್ತಾರೆ, ನಾಲೆಜ್ ಇರ್ತೈತಿ ಅವ್ರಿಗೆಲ್ಲ ಮಾಡ್ಕೋತ.
ಹ್ಞೂ
ಅಂತ ಸೈಂಟಿಸ್ಟ್ಗಳು ಹಿಡ್ಕೊಂಡು ಇಲ್ಲೇ ಅವ್ರಿಗೆ ಸ್ಯಾಲ್ರಿ ಅದೇ ಸ್ಯಾಲ್ರಿ ಕೊಟ್ಕೊಂಡು ಇಲ್ಲೇ ಇಂಪ್ರೂವ್ಮೆಂಟ್ ಮಾಡ್ರಿ ಅಂತ ಹೇಳಿ ಕೊಟ್ರೆ ಯಾಕೆ ಮಾಡಲ್ರಿ?
ಹ್ಞೂ
ಏನಿಲ್ಲ ದೊಡ್ಡ ಇದ್ರೊಳಗೆ ಏನು ಇದು ಇದು ಇಲ್ಲ. ನಾನು ಅದೆಲ್ಲ ಇಲ್ಲ. ಈಗ ನಂತರ ಲಾಸ್ಟ್ ಟೈಮ್ ನಮ್ಮ I G Kannur sir ಅವರು ವಿಡಿಯೋ ಮಾಡಿದಾಗ ನಾನು ಅದೇ ಅವಾಗ ಒಂದು ಮಾತು ಹೇಳಿದ್ದೆ. ಈಗ ಸಿಮನ್ನ ಅವೈಲ್ ಮಾಡ್ಕೊ, ಫಿಮೇಲ್ ಸೆಕ್ಸ್ ಸಿಮನ್ ಅಂತ ಆಕಳಲ್ಲಿ ಸಿಗ್ತಾ ಇದೆ, ಎಮ್ಮೆಯಲ್ಲಿ ಇನ್ನೂ ತನಕ ಬರ್ತಾ ಇಲ್ಲ ನಮಗೆ.
ಹ್ಞೂ
ಪ್ರೈವೇಟ್ ಕಂಪ್ನೀಸ್ ಅವರು ಮೂರ್ ಸಾವಿರಕ್ಕೊಂದು ಸೀಮನು ಅದು ನಿಂದೃತ್ವ ಇರುತ್ತೆ.
ರೈತರಿಗೆ ಏನು ಪಾಸಿಬಲ್ ಆಕೈತ್ರಿ?
ಹ್ಞೂ
ಹೊಳ್ಳೆ ಮಳೆ ಒಂದು ನಿಂದ್ರಿಲ್ಲ, ಮತ್ತೆ ರಿಪೀಟ್ ಹಾಕಂದ್ರೆ ಮೂರು ಸಾವಿರ ರೂಪಾಯಿ ಕೊಟ್ಟು ಏನು ಸೀಮನ್ ಹಾಕಿಸ್ಬೋದು ರೈತ? ನಮ್ಮ ನಮ್ಮ ರೈತರ ಕಂಡೀಷನ್ ಗೊತ್ತು ಹೆಂಗಿದೆ ಅಂದು. ಈ ಮೂರು ಸಾವಿರ ರೂಪಾಯಿಗೆ ಒಂದು ಅವರು ಕಳಿಸ್ತಾ ಇದ್ದಾರೆ, ಅವ್ರು ಸೀಮನ್ ಸೆಕ್ಸ್ ಸೀಮನ್ ಸಿಗ್ತಾ ಇದೆ ಅಂತ ಎಲ್ಲ ಒಂದು ನನಗೆ ರೈತರು ಆ ವಿಡಿಯೋ ಮಾತಾಡಿದಾಗ ಫೋನ್ ಕಾಲ್ಸ್ ಬಂದು ಎಲ್ಲ ಮಾಡುದು. ಆಮೇಲೆ ಪ್ರೈವೇಟ್ದವ್ರು ಇನ್ನೂ ರಿಸರ್ಚ್ ಮಾಡ್ತಾ ಇದ್ದಾರೆ. ಮೈಸೂರದವ್ರು ಒಬ್ರು ಮಾಡಿದ್ರು, ಬಾಗಲಕೋಟದವ್ರು ಮಾಡಿದ್ರು, ನನಗೆ ಸಿಮನಲ್ಲಿ ಕೆಲಸ ನಡೀತಾ ಇದೆ, ಅವ್ರು ಕಳಿಸ್ತಾ ಇದ್ದಾರೆ, ನಾವು ಮಾಡ್ತಾ ಇದೀವಿ ಅಂತ. ಅಂತ ರೈತರನ್ನ ಅವರು ತಾವಾಗಿ ತಮ್ಮ ದುಡ್ಡು ಒಂದೊಂದು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ ರಿಸರ್ಚಲ್ಲಿ. ರೈತರ ನಮ್ಮ ನಮ್ಮ ಹತ್ರ ಹೆಂಗ್ ಪ್ರೋಗ್ರೆಸಿವ್ ಅಥವಾ ಏನು ಫಾರ್ಮರ್ಸ್ ಇದೆ, ಡೈರಿ ಫಾರ್ಮಿಂಗ್ ಅಲ್ಲಿ ಮಾಡ್ತಾ ಇರಲ್ಲ, ಅವರು ಬ್ರೀಡನ್ನು ಹುಡುಕಾಡ್ಕೊಂಡ್ ಬಂದು ಸಿಮ್ಮನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ತಮ್ಮ ಸ್ವಂತ ದುಡ್ಡು ಹಾಕೊಂಡು.
ಹ್ಞೂ
ಸೊ ಅಂಥವ್ರನ್ನ ಪ್ರೋತ್ಸಾಹ ಮಾಡ್ಬೇಕಲ್ಲ ಅವರು ಗೌರ್ಮೆಂಟ್ದವ್ರು. ನಮ್ಗೆ ಸೀಮನ್ ಯಾಕೆ ಅವೈಲ್ ಮಾಡ್ತಾರೆ? ಇನ್ನೊಂದು ಗಂಡು ಕರ್ ಹುಡ್ಕೊಂಡು ಏನು ಮಾಡ್ಬೇಕು ಹೇಳಿ ಎಷ್ಟೊಂದು.
ಹ್ಞೂ
ನನ್ನ ಫಸ್ಟ್ ಟೈಮಲ್ಲಿ ಹತ್ತು ಎಮ್ಮೆ ತಂದ್ರೆ ಈ ಹತ್ತರಲ್ಲಿ ಏಳು ಡಾಕ್ಟರ್ ಕಡೆ ಹಾಕ್ಸಿದ ಸೀಮನಲ್ಲಿ ಏಳು ಗಂಡು ಕರ ಬಂದು. ಸೊ ಹೇ ಈಗ ಫಾರ್ಮಿಂಗಲ್ಲಿ ಫಿಮೇಲ್ ಬಂದರೆ ಅದು ಸಕ್ಸಸ್ ಹೋಗುತ್ತೆ.
ಹೌದು.
ಮತ್ತೆ ಈಗ ಇನ್ನು ಸೀಮನ್ನೇ ಬರಾಕ್ತಾ ಇರಲಿಲ್ಲ ಅಲ್ಲಿ, ಇದು ಫಿಮೇಲ್ ಸೀಮಲ್ಲು ಅದು ಆಕಳಲ್ಲಿ ಬಂದಿದೆ ಅಂತೆ, ಅದು ಆಕಳಲ್ಲಿ ಕೆಲವೊಂದ್ ಕಡೆ ಸಿಗ್ತಾ ಇದೆ, ಕೆಲವೊಂದ್ ಕಡೆ ಇಲ್ಲ.
ಹ್ಞೂ
ಆದರೂ ಇದು ಎಮ್ಮಿದು ಬಂದಿದೆ ಇಲ್ಲ ಅಂತ ಪ್ರೈವೇಟ್ದವ್ರ ಕಡೆ ಇದೆ, ಗೌರ್ಮೆಂಟ್ ಕಡೆ ಬರೋದು ಯಾವಾಗ ಅಂತ ಪ್ರಾಬ್ಲಮ್.
ಹ್ಞೂ.